ದಲಿತ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ಮಂಡ್ಯ
ಸರ್, ಸ್ವಲ್ಪ ಹಿಂದೆ ಹೋಗಿ ಸರ್.
ಇವರ ವತಿಯಿಂದ ದಸಂಸ ಹಿರಿಯ ನಾಯಕ, ಬರಹಗಾರ,
ಹಿಂದೆ ಎಲ್ಲರೂ ಕಾಣಿಸ್ತಿದೆ.
ಅಂತ ನನ್ನ ಪ್ರೀತಿಯ ಗೆಳೆಯ,
ಬುದ್ಧ ಧರ್ಮ ಪ್ರಚಾರಕರಾದ ದೇವೇಂದ್ರ ಹೆಗ್ಗಡೆ ಮತ್ತು ಡಾಕ್ಟರ್ ಮೊಗಳ್ಳಿ ಗಣೇಶ್ ರವರ ಸಾಹಿತ್ಯ ಮತ್ತು ಸಂಸ್ಕೃತಿ ಪ್ರತಿಭೆಗಳ ಒಂದು ನೆನಪು ಕಾರ್ಯಕ್ರಮ ಮಂಡ್ಯದ ಶಂಕರೇಗೌಡ ಸಭಾಂಗಣದಲ್ಲಿ ಇಂದು ನಡೆಯಿತು.
ಜಾನಪದ ಗಾಯಕರು, ಚಳವಳಿಯ ಗಾಯಕರು ಆಗಿರುವಂತ ನಮ್ಮ ಮುರುಗಲವಾಡಿ ರಾಮಯ್ಯನವರು ಈ ಒಂದು ಕಾರ್ಯಕ್ರಮದ ವಿಶೇಷ ಆಸ್ಥೆ ವಹಿಸಿ ಇದನ್ನ ಮಾಡಿರುವಂಥದ್ದು ತುಂಬಾ ಸಂತೋಷ.
ಸಮಾರಂಭದ ಉದ್ಘಾಟನೆಯನ್ನು ಪ್ರೊಫೆಸರ್ ಜಯಪ್ರಕಾಶ್ ಗೌಡ
ಬಹುಶಃ ನಾನು ಹೆಚ್ಚಿಗೆ ಮಾತನಾಡೋದಕ್ಕಿಂತ ನಮ್ಮ ಹಿರಿಯರು ಮಾತನಾಡುವ ಮಾತುಗಳಿಗೆ ನಾನು ಕಿವಿಯಾಗಬೇಕು ಅಂತ ಹೇಳಿ ಭಾವಿಸಿದ್ದೇನೆ.
ನೆರವೇರಿಸಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ನಿವೃತ್ತ ಪ್ರಾಂಶುಪಾಲ ಬಿ ಎಸ್ ಚಂದ್ರಶೇಖರ್ ವಹಿಸಿದ್ದರು. ಈ ಸಂದರ್ಭದಲ್ಲಿ ದೇವೇಂದ್ರ ಹೆಗಡೆ ಕುರಿತು ಮಾವಳ್ಳಿ ಶಂಕರ್ ಮಾತನಾಡಿದರು.
ಅದರಲ್ಲೂ ಕೂಡ ಚಂದ್ರಶೇಖರ್ ಸರ್ ಅವರು, ನಮ್ಮ ಶೇಖರ್ ಅವರು, ಹುಲಿಕೆರೆ ಮಹಾದೇವ್ ಸರ್ ಅವರು, ತುಕಾರಾಮ್ ಅವರ ಇವರ ಮಾತುಗಳನ್ನ ಕೇಳುವ ಕುತೂಹಲ ನನಗಿದೆ ಅನ್ಸುತ್ತೆ.
ಮೊಗಳ್ಳಿ ಗಣೇಶ್ ಕುರಿತು ಎಂ ಎಸ್ ಶೇಖರ್ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ನಿವೃತ್ತ ಪ್ರಾಂಶುಪಾಲ ಹುಲ್ಕೆರೆ ಮಹಾದೇವ್, ಬರಹಗಾರ ತುಕಾರಾಂ ಹಾಗೂ ವಕೀಲ ಲಕ್ಷ್ಮಣ್ ಚೀರನಹಳ್ಳಿ ಹಾಗೂ ಕಾರ್ಯಕ್ರಮದ ನಿರ್ವಹಣೆಯನ್ನು ಮುರುಗಲವಾಡಿ ರಾಮಯ್ಯ ನೆರವೇರಿಸಿದರು.
ಸ್ನೇಹಿತರೆ, ದಲಿತ ಚಳವಳಿ ಈ ಒಂದು ದಸಂಸ ತಾಯಿಯ ಒಡಲ ಕುಡಿಗಳು ನಾವು. ದಸಂಸ ಅನ್ನುವಂಥ ಒಂದು ಕುಲುಮೆಯಲ್ಲಿ ಬೆಂದು ಅದು ಹೇಗೆ ಒಂದು ಆಕಾರವನ್ನ ಪಡೆಯುತ್ತೋ ಆ ಕಬ್ಬಿಣ, ಆ ಥರ ನಮ್ಮೆಲ್ಲರನ್ನ ಬೆಳೆಸಿರುವಂಥದ್ದು ನನ್ನ ನಮ್ಮ ಚಳವಳಿ. ಇವತ್ತು ಕರ್ನಾಟಕದ ಉದ್ದಗಲಕ್ಕೂ ಕೂಡ ಇವತ್ತು ಸ್ವಾಭಿಮಾನದಿಂದ, ಧೈರ್ಯದಿಂದ ಮಾತನಾಡುವಂತ ಒಂದು ದನಿಯನ್ನ ಕೊಟ್ಟಿದ್ದು ಅದು ದಸಂಸ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಹೆಗ್ಗಡೆ ಬಗ್ಗೆ ಮಾತನಾಡೋದು ಅಂದ್ರೆ ದಸಂಸ ಬಗ್ಗೆ ಮಾತನಾಡೋದೇ ಆಗತ್ತೆ, ವ್ಯವಸ್ಥೆಯ ಬಗ್ಗೆ ಮಾತನಾಡೋದೇ ಆಗತ್ತೆ. ಇಂತಹ ಸಾವಿರಾರು ಸಾವಿರಾರು ಕಾರ್ಯಕರ್ತರುಗಳಿಗೆ ಒಂದು ಬೌದ್ಧಿಕ ಶಕ್ತಿಯನ್ನ, ಒಂದು ಸ್ವಾಭಿಮಾನದ ಪಾಠವನ್ನ ನಮಗೆ ಕಲಿಸಿದ್ದು ನಮ್ಮ ಚಳವಳಿ. ಮನುಷ್ಯರನ್ನ ಮನುಷ್ಯರನ್ನಾಗಿ ನೋಡುವಂತಹ ಮತ್ತು ಈ ಜಾತಿ ವ್ಯವಸ್ಥೆಯ ಒಳಗಡೆ ಯಾರು ಪ್ರತಿನಿತ್ಯ ನರಳುತ್ತಾ ಇದ್ದಾರೆ ಅಂತವರಿಗೆ ಒಂದು ಭರವಸೆಯ ಬೆಳಕನ್ನ ಕೊಟ್ಟಿದ್ದು ನಮ್ಮ ಚಳವಳಿ. ಹೀಗಾಗಿ ಹೆಗ್ಗಡೆ, ದೇವೇಂದ್ರ ಹೆಗ್ಗಡೆ, ನಮ್ಗೆ ಕುತೂಹಲ, ಈ ಹೆಗ್ಗಡೆ ಅನ್ನುವಂಥ ಹೆಸರು ಈತನಿಗೆ ಯಾಕೆ ಬಂತು ಅಂತ ಹೇಳಿ, ಯಾಕೆ ಬಂದು ಸೇರ್ಕೊಂಡ ಈ ಹೆಗ್ಗಡೆ ನಮ್ಮ ಜೊತೆಗೆ ಅನ್ನುವಂಥ ಒಂದು ರೀತಿಯ ಸಂಶಯ ನಮ್ಮನ್ನ ಕಾಡ್ತಾ ಇತ್ತು. ಆದ್ರೆ ನಿಧಾನವಾಗಿ ಗೊತ್ತಾಗಿದ್ದು ಹೆಗ್ಗಡೆ ಅಂದ್ರೆ ಅದೊಂದು ಸರ್ನೇಮ್ ಅವರದ್ದು. ಆ ಭಾಗದಲ್ಲಿ ಆ ಸಮುದಾಯ, ಒಂದು ದಲಿತ ಸಮುದಾಯ ಇಟ್ಕೊಳ್ತಾ ಇದ್ದಂತ ಒಂದು ತೀರಾ ಮೈಕ್ರೋ ಅನ್ನುವಂಥದ್ದನ್ನ ಹುಟ್ಟಾಕೋದಿಕ್ಕೆ ಮೂಲ ಕಾರಣ ಆದಂಥವ್ರು ಓ ಶ್ರೀಧರನ್.
ಅವರು ಕೇರಳದಲ್ಲಿದ್ದರೂ ಕೂಡ ಕನ್ನಡವನ್ನು ಸ್ಪಷ್ಟವಾಗಿ ಕಲಿತು ದಲಿತ ಚಳವಳಿಯ ಆವತ್ತಿನ ಕಾಲಘಟ್ಟದಲ್ಲಿ ಪ್ರೊಫೆಸರ್ ಬಿ ಕೆ ಅವರ ಜೊತೆಗೆ, ಡಾಕ್ಟರ್ ಸಿದ್ಧಲಿಂಗಯ್ಯನವ್ರ ಜೊತೆಗೆ ಇದ್ದು ಅವರು ದಸಂಸ ಕಟ್ಟೋದ್ರಲ್ಲಿ ದೊಡ್ಡ ಪಾತ್ರವನ್ನು ವಹಿಸಿದ್ದಾರೆ ಅನ್ನೋದನ್ನ ನಾವಿಲ್ಲಿ ನೆನಪು ಮಾಡ್ಕೊಳ್ಬೇಕು. ಶ್ರೀಧರನ್ ಅವರು ಎ ತ್ರೀನಲ್ಲಿ ಕೆಳಗಡೆ ಒಂದು ಚಿಕ್ಕ ಕೋಣೆಯಲ್ಲಿದ್ದರು, ವಕೀಲಿಕೆ ಮಾಡ್ತಾ ಇದ್ರು, ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಸ್ವತಃ ಅವರೇ ಅಡ್ವೊಕೇಟ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ರು ಮತ್ತು ದಲಿತ ಸಂಘರ್ಷ ಸಮಿತಿಯ ಭಾಗವಾಗಿ ಕೆಲಸ ಮಾಡ್ತಾ ಇದ್ರು. ಯಾರೇ ಹೋದ್ರೂ ಕೂಡ ಶ್ರೀಧರನ್ ರವ್ರನ್ನ.